ಗ್ಲಾಸ್ ಥರ ಇರುತ್ತೆ. ಒಂದು ಡ್ಯಾಮೇಜ್ ಇದ್ರೂ ಕೂಡ ಅಲ್ಲಿ ಸರಿದು.
ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡ್ತೀನಿ. ಇದು
ಮಸಾಜ್ ಕೊಟ್ಕೊಂಡು ಒಂದು 10 ನಿಮಿಷ ಇದ್ದರೆ ಸಾಕು.
ಸ್ಕಿನ್ನಿಗೆ ಅಂಟ್ಕೋಬೇಕು. ಆ ರೀತಿಯಲ್ಲಿ ಈ ರೀತಿಯಲ್ಲಿ ಮಾಡಿಕೊಂಡ್ರೆ ಸಾಕು.
ತೊಳ್ಕೊಂಡು ಬಂದಿರೋದು ಅದು ನಮ್ಮ ಸ್ಕಿನ್ನು ತಗೊಂಡಿರತ್ತೆ ಅಲ್ವಾ. ನೆಕ್ಸ್ಟ್ ಏನು ಮಾಡಬೇಕು ಗೊತ್ತಾ? ಇರುತ್ತೆ ಬೇಬಿ ಸ್ಕಿನ್ನ ಥರ ಆಗತ್ತೆ. ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಚಳಿಗಾಲದಲ್ಲಿ ನಮ್ಮ ಸ್ಕಿನ್ನು ಒಂದು ರೀತಿ ಆಗತ್ತೆ ಅಲ್ವಾ. ಚಳಿಗಾಲದಲ್ಲಿ ಬರುವಂತಹ ಸ್ಕಿನ್ ಪ್ರಾಬ್ಲಮ್ಗೆ ನಾನಿವತ್ತೊಂದು ಫೇಶಿಯಲನ್ನು ಮಾಡಿ ತೋರಿಸ್ತೀನಿ. ಇದು ಏನು ಗೊತ್ತಾ, 1 ರೂಪಾಯಿನೂ ಖರ್ಚಿಲ್ಲ ಅಂತ ಹೇಳ್ಬೋದು. ನಮ್ಮ ಮನೇಲಿರೋ ವಸ್ತು ಬಳಸಿ ನಾವು ಫೇಶಿಯಲ್ ಅಂತ ಮಾಡ್ಕೋಬೋದು. ನಮ್ಮ ಸ್ಕಿನ್ನು ಗ್ಲಾಸ್ ಥರ ಇರುತ್ತೆ. ಹಾಗೆ ಏನಾದರೂ ಒಂದು ತೊಂದರೆ ಬರುತ್ತೆ ಅಂದರೆ ಒಂದು ರೀತಿ ಸಿಪ್ಪೆ ಸಿಪ್ಪೆ ಇರೋದು, ಮುಖ ಎಲ್ಲ ಡ್ರೈ ಆಗ್ತಾ ಇರೋದು, ಹಾಗೆ ತುಟಿ ಎಲ್ಲ ಒಡೆಯೋದು, ಸ್ಕಿನ್ ಎಲ್ಲ ಒಡೆಯೋದು, ಈ ರೀತಿ ನಾನಾ ರೀತಿ ಆಗುತ್ತೆ ಅಲ್ವಾ ಚಳಿಗಾಲದಲ್ಲಿ. ಅದೆಲ್ಲವೂ ದೂರ ಆಗುತ್ತೆ, ಓಕೆನಾ. ಈ ರೀತಿ ಒಂದು ಸಲ ನೀವು ಮಾಡಿ ನೋಡಿ. ಆದರೆ ಇದೇನು ಗೊತ್ತಾ, ನೀವು ಈ ಚಳಿಗಾಲ ಮುಗಿಯೋ ತನಕ ವಾರದಲ್ಲಿ ಒಂದು ಸಲ ಆದರೂ ಮಾಡಲೇಬೇಕು. ವಾರಕ್ಕೊಮ್ಮೆ ಮಾಡಿದರೆ ನಿಮ್ಮ ಸ್ಕಿನ್ನು ಯಾವಾಗಲೂ ಸ್ಮೂತಾಗಿ ಶೈನಿಂಗಾಗಿ ಗ್ಲಾಸ್ ಥರ ಹೊಳೆಯುತ್ತೆ, ಓಕೆನಾ. ನಾನಿವತ್ತೊಂದು ಮಾಡ್ತೀನಿ. ಏನು ಗೊತ್ತಾ, ಮನೇಲಿರೋ ವಸ್ತು ಅಂದರೆ ಕೊಕೊನಟ್ ಆಯಿಲು ಎಲ್ಲರ ಮನೆಯಲ್ಲೂ ಇರುತ್ತೆ ಅಲ್ವಾ, ತೆಂಗಿನೆಣ್ಣೆ. ನಾನೊಂದಿಷ್ಟು ಕೊಕೊನಟ್ ಆಯಿಲನ್ನು ತಗೊಂಡಿದ್ದೀನಿ. ನನಗಿಷ್ಟು ಬೇಡ, ಓಕೆನಾ, ಸ್ವಲ್ಪನೇ ಬೇಕು. ಏನು ಮಾಡ್ಕೋಬೇಕು ಗೊತ್ತಾ, ಇದನ್ನು ನಾವು ನಮ್ಮ ಮುಖಕ್ಕೆ ಅಪ್ಲೈ ಮಾಡ್ಕೋಬೇಕು. ನಾನು ತೋರಿಸ್ತೀನಿ ಯಾವ ರೀತಿ ಅಪ್ಲೈ ಮಾಡಿಕೊಂಡು ಏನು ಮಾಡಬೇಕು, ಅರ್ಧ ಗಂಟೆ ಅಲ್ಲ 1 ಅವರ್ ಬಿಡಬೇಕು, ಓಕೆನಾ. ಈ ರೀತಿ ಅಪ್ಲೈ ಮಾಡಿ ತೋರಿಸ್ತೀನಿ. ನಿಮಗೆ ತೋರಿಸಿದ್ರೆ ಚೆನ್ನಾಗಿರುತ್ತೆ ಅಲ್ವಾ. ಹೇಗೆಗೋ ಹೇಗೆಗೋ ಹೀಗೆ ಹೀಗೆ ಹಚ್ಕೊಬಿಡೋದಲ್ಲ ಅಲ್ವಾ. ಸಾಕು, ಒಂದು ಸ್ವಲ್ಪ ಹಾಕೊಂಡು ತೋರಿಸ್ತೀನಿ, ಆಯ್ತಲ್ವಾ. ಈ ರೀತಿ ನಮಗೆ ಕುತ್ತಿಗೆ ಭಾಗ ಎಲ್ಲ ಒಂದು ರೀತಿ ಕಪ್ಪು ಕಪ್ಪಾಗಿರುತ್ತೆ, ಗಟ್ಟಿ ಗಟ್ಟಿಯಾಗಿರುತ್ತೆ, ಸ್ಕಿನ್ ಎಲ್ಲ ಡ್ರೈ ಆಗಿದೆ, ಒಂದು ರೀತಿ ರಪ್ಪು ರಪ್ಪು, ತುಂಬ ಸ್ಮೂತ್ ಇರಲ್ಲ ಅಲ್ವಾ. ಹಾಗೆ ಏನಾದರೂ ಇದು ಏನು ಗೊತ್ತಾ, ನಮ್ಮ ಸ್ಕಿನ್ನು ಟೈಟ್ ಆಗುತ್ತೆ, ಓಕೆನಾ. ಯಾವ ರೀತಿ ಮಸಾಜ್ ಮಾಡಬೇಕಂದ್ರೆ ಈ ಮೇಲ್ ಮುಖದಲ್ಲಿ ಮಸಾಜ್ ಮಾಡಬೇಕು. ಈ ರೀತಿ ಎಲ್ಲ ಕಣ್ಣಿನ ಕೆಳಗಡೆ, ಈ ಕಡೆ ಆ ಕಡೆ ಎಲ್ಲ ಹೀಗೆ ಅಪ್ಲೈ ಮಾಡ್ಕೋಬೇಕು. ಕಣ್ಣಿನ ಕೆಳಗಡೆನೂ ಅಷ್ಟೇ, ಕಣ್ಣಿನ ಮೇಲ್ಗಡೆ, ಕುತ್ತಿಗೆ ಭಾಗ, ಹಿಂಭಾಗ, ಕುತ್ತಿಗೆ ಎಲ್ಲೆಲ್ಲಿ ಇಲ್ಲೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗಿರುತ್ತೆ ಅಲ್ವಾ, ಒಂದು ರೀತಿ ಆಗಿರುತ್ತೆ. ಈ ರೀತಿ ಅಪ್ಲೈ ಮಾಡ್ಕೊಂಡಾಯ್ತಲ್ವ, ಸರಿ ಮಸಾಜನ್ನು ಕೊಡಬೇಕು. ಮೂಗು ಈ ಕಡೆ ಎಲ್ಲ ಕೊಬ್ಬರಿ ಎಣ್ಣೆ ತುಂಬ, ಕೊಕೊನಟ್ ಆಯಿಲು ತುಂಬ ಕೋಲ್ಡ್ ಅಂದರೆ ತಂಪಿರುತ್ತೆ. ನಮ್ಮ ಸ್ಕಿನ್ನು ಏನೇ ಒಂದು ಡ್ಯಾಮೇಜ್ ಇದ್ದರೂ ಕೂಡ ಅಲ್ಲಿ ಸರಿದೂಗ್ತಾ ಬರುತ್ತೆ. ಹಾಗೆ ನಮ್ಮ ಸ್ಕಿನ್ನು ಡ್ರೈ ಆಗಲಿಕ್ಕೆ ಕೊಡಲ್ಲ, ಅಂದರೆ ಇದು ಸ್ಮೂತಾಗೇ ಇರುತ್ತೆ, ಓಕೆನಾ? ಹಾಗಾಗಿ ಇದರಿಂದ ಸರಿ ಮಸಾಜ್ ಮಾಡ್ಕೋಬೇಕು. ಈ ರೀತಿ ಮಸಾಜು ಎಲ್ಲ ಮಾಡಿಕೊಂಡು 1 ಅವರ್ ಹಾಗೇ ಇರಬೇಕು. ಡ್ರೈ ಆಗಿ ಅದು ನೀರೆಲ್ಲ ಹೊರಗೆ ಬರುತ್ತೆ. ನಮ್ಮ ಸ್ಕಿನ್ ನಾವು ಮಸಾಜ್ ಮಾಡ್ತೀವಿ ಅಲ್ವಾ, ಮಸಾಜ್ ಮಾಡಿದಾಗ ಅದು ಡ್ರೈ ಆಗಿ ಅಂದರೆ ಮಸಾಜ್ ಎಲ್ಲ ತಗೊಳುತ್ತೆ ಅಲ್ವಾ, ನಮ್ಮ ಸ್ಕಿನ್ನು ಸ್ವಲ್ಪ ಬಿಸಿ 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 ಆಗುತ್ತೆ. ಆವಾಗ ಒಂದು ಸ್ವಲ್ಪ ಬೆವರು ಬಂದ ಹಾಗೆ ಆಗುತ್ತೆ, ಓಕೆನಾ? ಆವಾಗ ಅದು ಎಣ್ಣೆ ಅಂಶ ಎಲ್ಲ ಹೊರಟೋಗುತ್ತೆ. ಹಾಗೆ ಏನು ಮಾಡಬೇಕು, 1 ಅವರ್ ಆದ ನಂತರ ಒಂದು ಕ್ರೀಮನ್ನು ರೆಡಿ ಮಾಡಬೇಕು, ಓಕೆನಾ?
1 ಟೇಬಲ್ ಸ್ಪೂನು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ನೈಸಾಗಿರಬೇಕು, ಓಕೆನಾ? ಆ ರೀತಿ ಅಕ್ಕಿ ಹಿಟ್ಟನ್ನೇ ತಗೋಬೇಕು. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡ್ತೀನಿ. ಇದು ಏನು ಗೊತ್ತಾ, ತುಂಬ ಗಟ್ಟಿನೂ ಇರಬಾರ್ದು, ತುಂಬ ನೀರು ಆಗಿರಬಾರ್ದು, ಒಂದು ರೀತಿ ಜೆಲ್ ಥರ ಇರಬೇಕು, ತುಂಬ ದಪ್ಪನೂ ಬೇಡ, ಓಕೆನಾ? ಸ್ವಲ್ಪ ಈ ರೀತಿ ಸ್ಕಿನ್ನಿಗೆ ಅಂಟ್ಕೋಬೇಕು, ಆ ರೀತಿಯಲ್ಲಿ ಇರಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಅದೊಂದು ರೀತಿ ಜೆಲ್ ಥರ ಆಗುತ್ತೆ. ಇದು ಅಕ್ಕಿ ಹಿಟ್ಟು ನಮ್ಮ ಸ್ಕಿನ್ನನ್ನು ಸ್ಕ್ರಬ್ ಮಾಡುತ್ತೆ, ಓಕೆನಾ? ನಮ್ಮದು ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸ್ ಇದ್ದರೆ ಎಲ್ಲ ಕಿತ್ಕೊಂಡು ಬರುತ್ತೆ. ಹಾಗೆ ಏನು ನಮ್ಮದು ಸ್ಕಿನ್ನಲ್ಲಿ ಏನಾದರೂ ಒಂದು ಕಲೆ ಇದ್ದರೆ ಅದೆಲ್ಲ ಹೋಗುತ್ತೆ, ಒಂದು ರೀತಿ ಸ್ಕ್ರಬ್ ಆಗುತ್ತೆ, ಓಕೆನಾ? ಹೊಸ ಸ್ಕಿನ್ನು ಬರಲಿಕ್ಕೆ ಅನುಕೂಲ ಆಗತ್ತೆ. ನಮ್ಮ ಸ್ಕಿನ್ನಲ್ಲಿ ಏನಾದರೂ ತೊಂದರೆ ಇದೆ ಅಂದರೆ ಅದು ಹಳೆಯ ಸ್ಕಿನ್ನಿಂದ ಆಗಿರುತ್ತೆ.
ನೋಡಿ, ಇದು ರೆಡಿ ಇದೆ ಅಲ್ವಾ ಕ್ರೀಮು. ಇದನ್ನು ನಾವು ಅಪ್ಲೈ ಮಾಡ್ಕೋಬೇಕು. ತುಂಬ ನೀರು ಮಾಡ್ಕೋಬಾರ್ದು, ಓಕೆನಾ? ಅಂದರೆ ಅದು ನೀರಲ್ಲಿ ಸ್ವಲ್ಪ ಏನಾಗುತ್ತೆ, ದಪ್ಪ ಆಗತ್ತೆ. ಹಾಗಂತ ನಾವು ಈ ಆಯಿಲ್ ಹಾಕಿದ್ದೀವಿ ಅಲ್ವಾ, ಮತ್ತು ನೀರಿಂದ ತೊಳೆಯೋದು ಏನೋ ಬೇಡ. ಇದು ಮಾಡಿದಾಗ ನಾವು ಏನಾಗುತ್ತೆ, ಅದು ಸ್ಕ್ರಬ್ ಆಗುತ್ತೆ, ಓಕೆನಾ? ಎಲ್ಲ ಕಡೆ ಅಪ್ಲೈ ಮಾಡ್ಕೋಬೇಕು. ಈ ರೀತಿ ಅಪ್ಲೈ ಮಾಡಿ ಸರಿ ಮಸಾಜ್ ಕೊಡಬೇಕು, ಓಕೆನಾ? ಅದೇನು ಗೊತ್ತಾ, ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸು ಎಲ್ಲವೂ ಇದ್ದರೆ ಹೋಗುತ್ತೆ. ಹಾಗೆ ಏನಾದರೂ ಕಲೆ ಇದ್ದರೂ ಹೋಗುತ್ತೆ. ಎಲ್ಲ ಕಡೆ ಅಪ್ಲೈ ಮಾಡ್ಕೋಬೇಕು. ಈ ರೀತಿ ನಾನು ಇಷ್ಟೇ ಅಪ್ಲೈ ಮಾಡಿ ತೋರಿಸ್ತೀನಿ. ಹಾಗೆ ಇದನ್ನು ಯಾವ ರೀತಿ ನಾನು ಇದು ಆಮೇಲೆ ಅಪ್ಲೈ ಮಾಡ್ಕೋತೀನಿ, ಓಕೆನಾ? ಹೀಗೆ ಅಪ್ಲೈ ಮಾಡಿಕೊಂಡು ಸರಿ ಈ ರೀತಿ ಮಸಾಜನ್ನು ಕೊಡಬೇಕು. ಅಂದರೆ ರೌಂಡ್ ಶೇಪಲ್ಲಿ ಕೊಡಬೇಕು. ಅದೇನಾಗತ್ತೆ ಗೊತ್ತಾ, ಅಲ್ಲಿ ಏನಾದರೂ ಕಲೆ ಇದ್ದರೆ ಹೋಗೋದು, ಡೆಡ್ ಸ್ಕಿನ್ ಎಲ್ಲ ಹೋಗುತ್ತೆ, ಓಕೆನಾ? ನೀವು ನೋಡಿ, ಎಲ್ಲಾದರೂ ಕೆಲವೊಂದು ಸಲ ಆ ಸ್ಕಿನ್ನು ಹೊಳಪು ಇಲ್ಲ ಅಂದರೆ, ಹೊಳೆಯಲ್ಲ ಅಂದರೆ ಅಲ್ಲಿ ಡೆಡ್ ಸ್ಕಿನ್ನು ಇದೆ ಅಂತ ಅರ್ಥ. ಅದೆಲ್ಲ ಹೋಗಬೇಕು ಅಂದರೆ ನಾವು ಈ ರೀತಿ ಮಸಾಜ್ ಕೊಟ್ಟಾಗ ನಮಗೆ ಅದು ಹೊಸ ಸ್ಕಿನ್ನು ಬರುತ್ತೆ, ಓಕೆನಾ? ಅದು ಹಳೆಯದು ಹೋಗಿ ಹೊಸದು ಬರುತ್ತೆ. ಈ ರೀತಿ ಸರಿ ಮಸಾಜನ್ನು ಕೊಡಿ. ಕುತ್ತಿಗೆ ಭಾಗ ಇದ್ದರೂ ಅಷ್ಟೇ, ಅಷ್ಟು ಮಸಾಜ್ ಕೊಟ್ಟಿದ್ರೆ ಆಯಿತು. ಹಾಗೆ ಇದು ಏನು ಗೊತ್ತಾ, ಮಸಾಜ್ ಕೊಟ್ಕೊಂಡು ಒಂದು 10 ನಿಮಿಷ ಇದ್ದರೆ ಸಾಕು, ಓಕೆನಾ? ಅಂದರೆ ನಮ್ಮ ಸ್ಕಿನ್ನು ಕೂಡ ಬಿಸಿ ಆಗುತ್ತೆ. ಮಸಾಜ್ ಮಾಡ್ತೀವಿ ಅಲ್ವಾ, ಮಸಾಜ್ ಮಾಡಿದಾಗ ಅದು ನಮಗೊಂದು ರೀತಿ ಮಸಾಜ್ ಮಾಡಿ ಮಾಡಿ ಬಿಸಿಯಾಗಿ ಸ್ವಲ್ಪ ಬಿಸಿ ಬಿಸಿಯಾಗಿ ನೋವು ಬರುತ್ತೆ. 10 ನಿಮಿಷ ಸಾಕು. ನೋಡಿ, ಮಸಾಜ್ ಮಾಡಿಕೊಂಡು ನಾನು 10 ನಿಮಿಷ ಬಿಟ್ಟು ಮುಖವನ್ನು ತೊಳ್ಕೊಂಡು ಬಂದಿದ್ದೀನಿ. ಮುಖ ತೊಳೆಯೋದು ಅಂದರೆ ಯಾವ ರೀತಿ ಗೊತ್ತಾ, ಹಾಗೆ ಸುಮ್ಮನೆ ನೀರನ್ನು ಹಾಕಿ ತೊಳ್ಕೊಬೇಕು ಅಷ್ಟೇ, ಸೋಪು ಏನೂ ಹಾಕಬಾರ್ದು, ಓಕೆನಾ? ಇನ್ನೂ ಒಂದು ಸ್ಟೆಪ್ ಇದೆ ನೋಡಿ ಅಲ್ವಾ, 1 ರೂಪಾಯಿ ಖರ್ಚಿಲ್ಲ ಅಲ್ವಾ, ಎಷ್ಟು ಚೆನ್ನಾಗಿ ಆಗತ್ತೆ ಗೊತ್ತಾ, ನಾನು ತೋರಿಸ್ತೀನಿ. ಇನ್ನೂ ಒಂದು ಸ್ಟೆಪ್ಪನ್ನು ಮಾಡೋಣ. ಅಂದರೆ ಇನ್ನೊಂದು ಸ್ಟೆಪ್ಪಿಗೆ ನಾವು ಒಂದು ಕ್ರೀಮನ್ನು ರೆಡಿ ಮಾಡ್ಕೋಬೇಕು, ಅದನ್ನು ಮಾಡ್ಕೊಳ್ಳೋಣ.
ಈಗ ಒಂದು ಬೌಲಲ್ಲಿ ಕಾರ್ನ್ ಫ್ಲವರನ್ನು ತಗೊಂಡಿದ್ದೀನಿ. ಇದು ಅಷ್ಟೇ 1 ಟೇಬಲ್ ಸ್ಪೂನನ್ನು ತಗೊಂಡಿದ್ದೀನಿ. ಇದಕ್ಕೆ ನಾನು ಮನೇಲಿರೋ ಹಾಲನ್ನು ಹಾಕ್ತಾ ಇದ್ದೀನಿ, ಅಂದರೆ ನಂದಿನಿ ಹಾಲು. ಇದು ತುಂಬ ನೀರು ಆಗಿರಬಾರ್ದು ಹಾಲು, ಓಕೆನಾ? ಆ ರೀತಿ ಹಾಲನ್ನು ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ, ಇದು ಕೂಡ ಒಂದು ರೀತಿ ಜೆಲ್ ಥರ ರೆಡಿ ಆಗಬೇಕು, ಓಕೆನಾ? ತುಂಬ ಜೆಲ್ ಅಂದರೆ ಸ್ವಲ್ಪ ದಪ್ಪ ಇರುತ್ತೆ, ಸ್ವಲ್ಪ ತೆಳ್ಳಗಿರಬೇಕು ಅಷ್ಟೇ. ಅದು ನಮ್ಮ ಸ್ಕಿನ್ನಿಗೆ ಅಂಟ್ಕೋಬೇಕು. ಆ ರೀತಿಯಲ್ಲಿ ಈ ರೀತಿಯಲ್ಲಿ ಮಾಡಿಕೊಂಡ್ರೆ ಸಾಕು. ಇದು ಏನಾಗುತ್ತೆ, ನಮ್ಮ ಸ್ಕಿನ್ನು ತುಂಬ ಸಾಫ್ಟ್ ಆಗಲಿಕ್ಕೆ ಅನುಕೂಲ ಆಗುತ್ತೆ. ಕಾರ್ನ್ ಫ್ಲವರು ತುಂಬ ಸ್ಮೂತ್ ಆಗುತ್ತೆ, ನೈಸಾಗಿ ಆಗತ್ತೆ ನಮ್ಮ ಸ್ಕಿನ್ನು ತುಂಬ ಚೆನ್ನಾಗಿ ಆಗತ್ತೆ. ನಾವು ಸ್ಕ್ರಬ್ ಮಾಡ್ತೀವಿ
ನೋಡಿ, ಈಗ ಇದು ಗಟ್ಟಿಯಾಗಿದೆ, ಓಕೆನಾ? ನಾನು ಮಾಡುವಾಗ ಸ್ವಲ್ಪ ನೀರು ಥರ ಇತ್ತಲ್ವ, ಸ್ವಲ್ಪ ಗಟ್ಟಿಯಾಗಿದೆ. ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ನೀರು ಆಗಬಾರ್ದು. ಇದಾದರೂ ಅಷ್ಟೇ ನಮ್ಮ ಮುಖಕ್ಕೆ ಅಪ್ಲೈ ಮಾಡ್ಕೋಬೇಕು. ಇದೇನು ಗೊತ್ತಾ, ತುಂಬ ತಂಪಾಗತ್ತೆ. ತುಂಬ ತಂಪಾಗತ್ತೆ ಅಂದರೆ ನೀವು ಒಂದ್ಸಲ ಟ್ರೈ ಮಾಡಿ, ನಿಮ್ಮ ಸ್ಕಿನ್ ಹೇಗಾಗತ್ತೆ ನೋಡಿ. ನನ್ನ ಸ್ಕಿನ್ನಿಗೆ ನಾನು ಮನೆಯಲ್ಲೇ ನಾನು home made cream, home made hair oil, skin oil ಎಲ್ಲ ಮಾಡಿ ಅಪ್ಲೈ ಮಾಡ್ತೀನಿ. ನಮ್ಮ ಮನೇಲಿ ಇದ್ದವರಿಗೆಲ್ರಿಗೂ ನಾನು ಕೊಡ್ತೀನಿ. ಚಳಿಗಾಲದಲ್ಲಿ ಸ್ಕಿನ್ನು ಒಂದು ರೀತಿ ಆಗುತ್ತಲ್ವ, ಈ ರೀತಿ ಎಲ್ಲ ಕಡೆ ಅಪ್ಲೈ ಮಾಡಿಕೊಂಡ್ರೆ ಆಯಿತು. ಏನು ಮಸಾಜ್ ಮಾಡಬೇಕಂತ ಇಲ್ಲ, ಓಕೆನಾ? ಇದು ಸ್ವಲ್ಪ ಹೊತ್ತು ಬಿಡಬೇಕು. ಇದಾದರೂ ಅಷ್ಟೇ ಒಂದು 10 ನಿಮಿಷ ಬಿಟ್ಕೊಳ್ಳಿ. ನಾನು ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಮೂಗಿನ ಈ ಸಂದು ಎಲ್ಲ ಕಡೆಯೂ ಅಪ್ಲೈ ಮಾಡಬೇಕು ಹೀಗೆ, ಓಕೆನಾ? ಅಪ್ಲೈ ಮಾಡಿಕೊಂಡು 10 ನಿಮಿಷ ಬಿಟ್ಟು ತೊಳ್ಕೊಬೇಕು. ಇದು ಮಾಡಿದ್ರೆ ಬೇಬಿ ಸ್ಕಿನ್ ಮುಟ್ಟಿದ ಹಾಗೆ ಆಗುತ್ತೆ. ನೀವು ಒಂದ್ಸಲ ನೋಡಿ, ಫಸ್ಟ್ ಒಂದ್ಸಲ ನಾವು ಈ ರೀತಿ 2 ಸ್ಟೆಪ್ ಮಾಡ್ತೀವಿ ಅಲ್ವಾ, ಅದ್ರ ನಂತರ 3ನೇ ಸ್ಟೆಪ್ ಮಾಡುವಾಗ ನಮ್ಮ ಸ್ಕಿನ್ನನ್ನೇ ನಾವು ಮುಟ್ಟಿದಾಗ, ಚಿಕ್ಕ ಪಾಪು ಸ್ಕಿನ್ ಮುಟ್ಟಿದಾಗೆ ಅಷ್ಟು ಸ್ಮೂತಾಗಿ ಆಗತ್ತೆ. ಹಾಗೆ ಈ ರೀತಿ ನಾವು ಅಪ್ಲೈ ಮಾಡಿಕೊಂಡು ತುಂಬ ಮಸಾಜ್ ಬೇಡ, ಹಾಗೇ ಅಪ್ಲೈ ಮಾಡಿಕೊಂಡು ಒಂದು 10 ನಿಮಿಷ ಬಿಟ್ಟು ಹಾಗೇ ತೊಳ್ಕೊಬೇಕು. ಈಗಲೂ ಅಷ್ಟೇ ಸೋಪು ಶಾಂಪು ಏನೂ ಹಾಕಬಾರ್ದು, ಹಾಗೇ ತೊಳ್ಕೊಬೇಕು. ನಂತರ ಏನು ಅಪ್ಲೈ ಮಾಡಬೇಕು ಅಂತ ನೆಕ್ಸ್ಟ್ ಹೇಳ್ತೀನಿ, ಓಕೆನಾ? ನೋಡಿ, ಈಗ ಸ್ಕಿನ್ನನ್ನು ತೊಳ್ಕೊಬಂದಿದ್ದೀನಿ. ಈಗಲೂ ಅಷ್ಟೇ ಸೋಪು ಶಾಂಪು ಏನು ಹಾಕಬಾರ್ದು, ಓಕೆನಾ? ಹಾಗೇ ನೀರಲ್ಲಿ ತೊಳ್ಕೊಬಂದರೆ ಆಯಿತು. ನೀರೆಲ್ಲ ತೆಕ್ಕೋಬೇಕು ಒಂದು ಸಲ. ಹತ್ತಿರದಿಂದ ತೋರಿಸ್ತೀನಿ, ಓಕೆನಾ, ಎಷ್ಟು ಚೆನ್ನಾಗಿ ಆಗಿದೆ ಅಂತ ನೋಡಿ. ನೈಸ್ ಮುಟ್ಟಿದ್ರೆ ಗೊತ್ತಾ, ಬೇಬಿ ಸ್ಕಿನ್ ಮುಟ್ಟಿದ ಹಾಗೆ ಆಗುತ್ತೆ, ಅಷ್ಟು ನೈಸ್ ಆಗುತ್ತೆ. ಹಾಗೆ ಇದು ಏನು ಗೊತ್ತಾ, ಬ್ಲ್ಯಾಕ್ ಇದ್ದವರು ವೈಟ್ ಆಗ್ತಾರೆ, ಓಕೆನಾ? ಈ ರೀತಿ ಮಾಡ್ತಾ ಬಂದರೆ ನೀವು ಅಂದ್ಕೋಬೋದು ಕೊಬ್ಬರಿ ಎಣ್ಣೆ ಹಾಕಿದರೆ ಬ್ಲ್ಯಾಕ್ ಆಗ್ತಾರೆ ಅಂತ, ಅದೆಲ್ಲ ಸುಳ್ಳು. ಕೊಬ್ಬರಿ ಎಣ್ಣೆ ಹಾಕಿ ಮಸಾಜ್ ಮಾಡಿ ನಂತರ ತೊಳ್ಕೊಬೇಕು. ಅದರ ನಂತರ ಈ ರೀತಿ ಎಲ್ಲ ಮಾಡಿಕೊಂಡ್ರೆ ನಮ್ಮ ಸ್ಕಿನ್ನು ವೈಟ್ ವೈಟ್ ಆಗ್ತಾ ಬರುತ್ತೆ, ತುಂಬ ಸ್ಮೂತ್ ಸ್ಕಿನ್ ಆಗುತ್ತೆ ನೋಡಿ, ಹೊಳೆಯತ್ತೆ ಅಲ್ವಾ, ಫಳ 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 ಹೊಳೆಯತ್ತೆ ನೋಡಿ. ನಾನೇನು ಲಿಪ್ಸ್ಟಿಕ್ ಒಂದೇ ಅಪ್ಲೈ ಮಾಡ್ಕೊಂಡಿರೋದು, ಮತ್ತೇನು ಅಪ್ಲೈ ಮಾಡಿಲ್ಲ. ಯಾಕಂದರೆ ನಾನು ಕೊಬ್ಬರಿ ಎಣ್ಣೆ ಎಲ್ಲ ಅಪ್ಲೈ ಮಾಡ್ಕೋಬೇಕಲ್ವ, ಹಾಗಾಗಿ ಏನೂ ಹಾಕ್ಕೊಂಡಿರಲಿಲ್ಲ ನೋಡಿ. ಆಯ್ತಲ್ವ, ಈಗೇನು ಮಾಡಬೇಕು ಗೊತ್ತಾ, ಹಾಗೇ ಬಿಡಬೇಕು, ಓಕೆನಾ? ಅದೆಲ್ಲ ನಮ್ಮ ಸ್ಕಿನ್ನಲ್ಲಿ ಈಗ ಏನಿದೆ ಗೊತ್ತಾ, ಕೊಬ್ಬರಿ ಎಣ್ಣೆ ಇದೆ, ನಾನು 2 ಸ್ಟೆಪ್ ಮಾಡಿದ್ದೀನಿ ಅಲ್ವಾ, ಅದು ಇದೆ. ಈಗ 3ನೇ ಸ್ಟೆಪ್ಪಲ್ಲೂ ನಾನು ಜಸ್ಟ್ ತೊಳ್ಕೊಂಡು ಬಂದಿರೋದು, ಅದು ನಮ್ಮ ಸ್ಕಿನ್ನು ತೊಗೊಂಡಿರತ್ತೆ ಅಲ್ವಾ. ನೆಕ್ಸ್ಟ್ ಏನು ಮಾಡಬೇಕು ಗೊತ್ತಾ, ಅಲೋವೆರಾ ಜೆಲ್. ಅಲೋವೆರಾ ಜೆಲ್ಲನ್ನು ಸ್ವಲ್ಪ ಹಾಕ್ಕೋಬೇಕು, ಸ್ವಲ್ಪ ನಿಮ್ಮ ಸ್ಕಿನ್ನಿಗೆ ಎಷ್ಟು ಬೇಕೋ ಅಷ್ಟು, ಓಕೆನಾ? ನಾನು ಏನು ಮಾಡ್ತೀನಿ ಗೊತ್ತಾ, ನಮ್ಮ ಮನೇಲಿ ಕೆಲವೊಂದು ಇದು ಹೋಮ್ ಮೇಡ್ ಕ್ರೀಮ್ ಎಲ್ಲ ಮಾಡಿಟ್ಕೊಂಡಿದ್ದೀನಿ, ಮಕ್ಕಳಿಗೆಲ್ಲ ಅದನ್ನೇ ಕೊಡ್ತೀನಿ, ಅಪ್ಲೈ ಮಾಡಿಕೊಡ್ತೀನಿ ನಾನೇ. ಈ ರೀತಿ ಅಪ್ಲೈ ಮಾಡಿಕೊಂಡ್ರೆ ಆಯಿತು. ನಾವು ಯಾವುದಾದ್ರೂ ಕ್ರೀಮೆಲ್ಲ ಅಪ್ಲೈ ಮಾಡ್ಕೋತೀವಿ ಅಲ್ವಾ, ಆ ಥರ ಅಪ್ಲೈ ಮಾಡಿಕೊಂಡು ಹಾಗೇ ಬಿಡಬೇಕು 1-2 ಅವರು ಹೀಗೆ. ನೀವು ಇದೇನು ಮಾಡಬೇಕು ಗೊತ್ತಾ, ಸ್ನಾನಕ್ಕೆ ಹೋಗುವ ಮೊದಲು 1-2 ಅವರು 1 ಅವರ್ ಇದೆ ಅನ್ನುವಾಗ ಈ ರೀತಿ ಮಾಡ್ಕೊಳ್ಳಿ. ಈ ರೀತಿ 3 ಸ್ಟೆಪ್ಪನ್ನು ಮಾಡ್ಕೊಳ್ಳಿ. ನಂತರ ಈ ರೀತಿ ಅಲೋವೆರಾ ಜೆಲ್ಲನ್ನು ಅಪ್ಲೈ ಮಾಡ್ಕೊಳ್ಳಿ, ಓಕೆನಾ? ಈ ರೀತಿ ಅಪ್ಲೈ ಮಾಡಿಕೊಂಡು ನಂತರ ಏನು ಗೊತ್ತಾ, ಅಪ್ಲೈ ಮಾಡಿಕೊಂಡೆ ಅಲ್ವಾ ನೋಡಿ, ಅಪ್ಲೈ ಮಾಡಿಕೊಂಡ್ರೆ ಆಯಿತು. 1 ಅವರು ನಿಮಗೆ ಯಾವಾಗ ಬೇಕೋ ಅವಾಗೆ, ಒಂದು ಅರ್ಧ ಗಂಟೆ ನಂತರನೇ ಆಗಿರಬೇಕು ಅಷ್ಟು, ಅಲ್ಲಿ ತನಕ ನಮ್ಮ ಸ್ಕಿನ್ನು ಇರಬೇಕು. ನಂತರ ಸೋಪೆಲ್ಲ ಹಾಕಿ ತೊಳ್ಕೊಂಡ್ರೆ ಆಯಿತು ಅಷ್ಟೇ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಸ್ಕಿನ್ನು, ತುಂಬ ಸ್ಮೂತಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನಂತೂ ಇದೇ ರೀತಿ ಮಾಡೋದು, ಓಕೆನಾ? ನಮ್ಮ ಮನೇಲಿ ಎಷ್ಟೆಲ್ಲ home made cream, home made hair oil, home made skin oil ಎಲ್ಲ ನಾನು ಅವಾಗವಾಗ ಮಾಡ್ತೀನಿ. ನಮ್ಮ ಮಕ್ಕಳಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಗಂಡು ಮಕ್ಕಳೇ ಇದ್ದಾರಲ್ವ, ಆದರೂ ಕೂಡ ಅವರಿಗೆ ಸ್ಕಿನ್ನಿಂದೆಲ್ಲ ಏನಾದರೂ ಅವಾಗ ಅವಾಗ ಬರುತ್ತೆ ಅಲ್ವಾ, ಆವಾಗ ಈ ರೀತಿ ಅಪ್ಲೈ ಮಾಡಿ ಎಲ್ಲ ಈ ರೀತಿ ಮಾಡಿ ಕೊಡ್ತೀನಿ, ಸರಿದು ಹೋಗ್ಬಿಡತ್ತೆ. ತುಂಬ ಸಾಫ್ಟ್ ಆಗುತ್ತೆ, ಓಕೆನಾ. ವೈಟ್ ಬ್ಲ್ಯಾಕ್ ಇದ್ದವರು ವೈಟ್ ಆಗ್ತಾರೆ. ಏನೇ ಸ್ಕಿನ್ನಲ್ಲಿ ತೊಂದರೆ ಇದ್ದರೂ ಕೂಡ ತುಂಬ ಚೆನ್ನಾಗಿ ನಮ್ಮ ಸ್ಕಿನ್ನು ರೆಡಿ ಆಗುತ್ತೆ, ಹೊಸ ಸ್ಕಿನ್ನು ರೆಡಿ ಆಗುತ್ತೆ, ಓಕೆನಾ. ಹಳೆ ಸ್ಕಿನ್ನೆಲ್ಲ ಹೋಗಿಬಿಡುತ್ತೆ ನಾವು ಈ ರೀತಿ ಮಸಾಜೆಲ್ಲ ಮಾಡಿದಾಗ. ಆಯ್ತಲ್ವ, ಇದು ಒಂದು ರೀತಿ Facial ಥರನೇ ಇದೆ ಅಲ್ವಾ, ತುಂಬಾ ಚೆನ್ನಾಗಿದೆ ಇದು ಹೋಮ್ ಮೇಡು. ನಾವು ಈ ರೀತಿಯಲ್ಲಿ ಫೇಶಿಯಲನ್ನು ನಾವು ಮನೇಲೇ ಮಾಡಿಕೊಂಡ್ರೆ 1 ರೂಪಾಯಿನೂ ಖರ್ಚಿಲ್ಲ ಅಲ್ವಾ. ಹಾಲು ಇರುತ್ತೆ, ಎಲ್ಲವೂ ಇರುತ್ತೆ, ಅದನ್ನೇ ಬಳಸ್ಕೊಂಡು ನಾವು ಮಾಡ್ಕೋಬೋದು. ನೀವು ಒಮ್ಮೆ ಟ್ರೈ ಮಾಡಿ ಇದೇ ರೀತಿ, ಓಕೆನಾ. ಒಂದು ಸಲ ಟ್ರೈ ಮಾಡಿ, ಟ್ರೈ ಮಾಡಿದರೆ ನಿಮ್ಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಅವಾಗ ನಾನು ಹೇಳಿರೋದು ನಿಜ ಅನಿಸತ್ತೆ, ಓಕೆನಾ. ತುಂಬ ನೋಡಿ ಅಲೋವೆರಾ ಜೆಲ್ ಹಾಕ್ಕೊಂಡಿದ್ದೀನಿ. ಇದೇನು ತೊಳಿಬೇಕು ಅಂತಲೇ ಇಲ್ಲ, ಎಲ್ಲಿ ಬೇಕಾದರೂ ಹೋಗ್ಬೋದು, ಅಷ್ಟೇ ಚೆನ್ನಾಗಿದೆ. ನಾವೇನಾದರೂ ಮದುವೆಗೆಲ್ಲ ಹೋಗುವಾಗ ಏನು ಗೊತ್ತಾ, ಮೇಕಪ್ ಮಾಡ್ಕೋತೀವಿ ಅಲ್ವಾ, ಆ ರೀತಿ ಆಗುತ್ತೆ. ಮೇಕಪ್ ಮಾಡ್ಕೊಂಡಿದ್ದೀವಿ ಅನಿಸತ್ತೆ, ಅಷ್ಟು ಸ್ಮೂತಾಗಿರುತ್ತೆ ಸ್ಕಿನ್ನು, ಚೆನ್ನಾಗಿರುತ್ತೆ, ಬೇಬಿ ಸ್ಕಿನ್ನ ಥರ ಆಗುತ್ತೆ, ಓಕೆನಾ. Thank you. ನನ್ನ ವಿಡಿಯೋ ನೋಡಿದ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಒತ್ಕೊಳ್ಳಿ. ನಾನು ಯಾವುದೇ ವಿಡಿಯೋ ಹಾಕಿದರೂ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಬೋದು. ಆದಷ್ಟು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಓಕೆನಾ. ಪೂರ್ತಿ ವಿಡಿಯೋ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ನನಗೆ ತಿಳಿದಿರುವಂತಹದನ್ನು ನಾನು ವಿಡಿಯೋ ಮಾಡಿ ಹಾಕ್ತೀನಿ. Thank you. Video ನೋಡಿದ ಎಲ್ರಿಗೂ ಇನ್ನೊಮ್ಮೆ ತುಂಬ ಹೃದಯದ ಧನ್ಯವಾದಗಳು. ಬಾಯ್.